ಹಾಯ್ ಫ್ರೆಂಡ್ಸ್, ನಾನಿಲ್ಲಿ ಮೊಟ್ಟೆ ಕರಿನ ಯಾವ ಥರ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೊಟ್ಟೆನ ಬೇಯಿಸ್ಬಿಟ್ಟು ಸಿಪ್ಪೆ ತೆಗೆದ್ಬಿಟ್ಟು ನಾನಿಲ್ಲಿ ಒಂದು ಮೊಟ್ಟೆನ 2 ಪೀಸ್ ಮಾಡಿ ಎಣ್ಣೆಲಿ ಫ್ರೈ ಮಾಡ್ತಾ ಇದ್ದೀನಿ. ಇದು ಎರಡೂ ಕಡೆಯೂ ಫ್ರೈ ಮಾಡಬೇಕು. ನೋಡಿ, ನಾನಿವಾಗ ಈ ಥರ ಫ್ರೈ ಮಾಡ್ತಾ ಇದ್ದೀನಿ. ಈ ಎಣ್ಣೆಯಲ್ಲಿ ಫ್ರೈ ಮಾಡಿ ಎಗ್ ಕರಿನ ಮಾಡೋದ್ರಿಂದ ತುಂಬ ರುಚಿಯಾಗಿರುತ್ತೆ egg curry. ಒಂದು ಸೈಡಿಗೆ ಕ್ಲೀನಲ್ಲಿ ಬೇಯಿಸ್ಕೊಂಡು ಆದ ನಂತರ ಮತ್ತೆ ಒಂದು ಕಡೆ ಬೇಯಿಸ್ಕೋಬೇಕು. ಬೇಯ್ತಾ ಇದೆ ಇವಾಗ. ಸಣ್ಣ ಉರಿನಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಉರಿ ದೊಡ್ಡ ಇಟ್ಟರೆ ಒಂದೇ ಸಲ ಹೊತ್ತೋಗ್ಬಿಡುತ್ತೆ. ಆ ಕಡೆ ಆದಮೇಲೆ ನಂತರ ಅದನ್ನು ತಿರುವಿ ಹಾಕಿ ಮತ್ತೆ ಒಂದು ಕಡೆ ಕ್ಲೀನಾಗಿ ಬೇಯಿಸ್ಕೊಳ್ಳಿ. ಇದನ್ನು ತಿರುವಿ ಹಾಕುವಾಗ ತುಂಬ ಹುಷಾರಲ್ಲಿರಬೇಕು, ಯಾಕೆ ಅಂದರೆ ಇದು ಪಟ ಪಟ ಅಂತ ಸಿಡಿಯುತ್ತೆ. ಎಣ್ಣೆಯಲ್ಲಿ ಇರೋ ಕಾರಣದಿಂದ ಇದು ಸಿಡಿತಾ ಇರುತ್ತೆ. ಹಾಗಾಗಿ ಒಂದು ಉದ್ದ ಸೌಟು ತಗೊಂಡು ಅದನ್ನು ತಿರ್ಸಿ ಹಾಕಿ, ಕೈಗೆಲ್ಲ ಹಾರಿಬಿಡುತ್ತೆ ಆಮೇಲೆ ಎಣ್ಣೆ. ನೋಡಿ, ನಾನಿವಾಗ ತಿರ್ಸಿ ಹಾಕಿಬಿಟ್ಟು ಎರಡು ಸೈಡು ಕ್ಲೀನಲ್ಲಿ ಬೇಯಿಸ್ತಾ ಇದ್ದೀನಿ. ಇದು ಕ್ಲೀನಲ್ಲಿ ಬೆಂದಾದಮೇಲೆ ಈ ಥರ ಇರುತ್ತೆ ನೋಡಿ. ಇದು ಈಗ ಆಗಿದೆ. ಇವಾಗ ಇದನ್ನು ಪಕ್ಕಕ್ಕಿಡೋಣ. ಇದಕ್ಕೊಂದು ಮಸಾಲೆ ಮಾಡಬೇಕಾಗತ್ತೆ. ಈಗ ಈರುಳ್ಳಿ, ಟೊಮೆಟೊ, ಹಸಿಮೆಣಸು ಹಾಕಿಬಿಟ್ಟು ಒಂದು ಮಸಾಲೆ ಮಾಡಬೇಕು. ನಾನಿಲ್ಲಿ ಹಸಿಮೆಣಸನ್ನು ಜಾಸ್ತಿ ಹಾಕಿಲ್ಲ, ಏಕೆ ಅಂದರೆ ಇದಕ್ಕೆ ಆಮೇಲೆ ಖಾರದ ಪುಡಿ ಹಾಕಲಿಕ್ಕಿರುತ್ತೆ. ಹಾಗಾಗಿ ಒಂದೆರಡು ಹಸಿಮೆಣಸನ್ನು ಹಾಕಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ನೀವು ಹಸಿಮೆಣಸನ್ನು ಜಾಸ್ತಿ ಸೇರಿಸ್ಕೋಬೋದು. ಇದು ಕ್ಲೀನಲ್ಲಿ ಪೇಸ್ಟ್ ಆಗಬೇಕು. ಇದು ಎಷ್ಟು ಚೆನ್ನಾಗಿ ಪೇಸ್ಟ್ ಆಗುತ್ತೋ egg curry ಅಷ್ಟು ಟೇಸ್ಟಿಯಾಗಿರುತ್ತೆ. ಈಗ ಇದಕ್ಕೆ ನಾವು ಸೇರಿಸೋಣ ಉಪ್ಪು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಇದೇ ಟೈಮಲ್ಲಿ ಎಣ್ಣೆ ಏನಾದರೂ ಕಡಿಮೆ ಆಯಿತು ಅಂತ ಅನಿಸಿದ್ರೆ ಸ್ವಲ್ಪ ಎಣ್ಣೆ ಸೇರಿಸ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಎಣ್ಣೆ ಸೇರಿಸ್ಕೊತಾ ಇದ್ದೀನಿ. ಅದಾದ ನಂತರ ಪಲಾವ್ ಎಲೆ ಹಾಕ್ತಾ ಇದ್ದೀನಿ ನಾನಿಲ್ಲಿ. ಇದು ಎಗ್ ಕರಿಗೆ ಇದೊಂದು ಒಳ್ಳೆ ಟೇಸ್ಟ್ ಕೊಡುತ್ತೆ, ಒಂದು ಒಳ್ಳೆ ಸ್ಮೆಲ್ ಕೊಡುತ್ತೆ ಪಲಾವ್ ಎಲೆ. ಇಲ್ಲಿ ನಾನು ಪಲಾವ್ ಎಲೆ ಸೇರಿಸ್ಕೊತಾ ಇದ್ದೀನಿ. ಇದನ್ನೆಲ್ಲ ಹಾಕಿ ಆದಮೇಲೆ ಇವಾಗ ನಾವು ಚಿಲ್ಲಿ ಪೌಡರ್ ಹಾಕೋಣ. ನಿಮಗೆ ಎಷ್ಟು ಖಾರ ಬೇಕೋ ನೋಡಿಬಿಟ್ಟು ಹಾಕ್ಕೊಳ್ಳಿ. ನಾನಿಲ್ಲೊಂದೆರಡು ಚಮಚ ಹಾಕ್ತಾಯಿದ್ದೀನಿ. ತುಂಬ ಖಾರ ಬೇಕು ಅಂದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿರತ್ತೆ. ಅದಾದ ನಂತರ ಸ್ವಲ್ಪ ಅರಿಶಿನ ಪುಡಿನ ಸೇರಿಸೋಣ ನಾವಿವಾಗ. ಅರಿಶಿನ ಪುಡಿ ಸೇರಿಸ್ಬಿಟ್ಟು ಇದನ್ನ ಕ್ಲೀನಲ್ಲಿ ಮಿಕ್ಸ್ ಮಾಡಿದ್ರೆ ಆಯಿತು. ಆಮೇಲೆ ಲಿಂಬೆ ಹುಳಿ ರಸನೂ ಹಾಕಬೇಕು ಇದಕ್ಕೆ. ಹುಳಿ ಎಷ್ಟು ಬೇಕೋ ನೋಡಿಕೊಂಡು ಲಿಂಬೆ ಹುಳಿ ಇದ್ದರೆ ಹಾಕಿ, ಇಲ್ಲ ಹುಣಸೆ ರಸನೂ ಸೇರಿಸ್ಕೋಬಹುದು, ಆಗ ಚೆನ್ನಾಗಾಗತ್ತೆ. ಇದನ್ನು ಇವಾಗ ನೀಟಾಗಿ ಒಂದು ಮಿಕ್ಸ್ ಮಾಡೋಣ.
ಅದು ಸ್ಮೂತಾಗಿ ಪೇಸ್ಟ್ ಆಗಬೇಕು. ಎಷ್ಟು ಚೆನ್ನಾಗಿ ಬೆಂದು ಸ್ಮೂತಾಗಿ ಪೇಸ್ಟ್ ಆಗುತ್ತೋ ನಮಗೆ egg curry ಅಷ್ಟೇ ಟೇಸ್ಟಿಯಾಗಿ ಸಿಗತ್ತೆ. ನೋಡಿ, ಹೀಗೆ ಮಿಕ್ಸ್ ಮಾಡ್ತಾ ಇರಬೇಕು, ತುಂಬ ಚೆನ್ನಾಗಿರುತ್ತೆ ಇದು. ಅನ್ನದ ಜೊತೆಗೆ ಚಪಾತಿ ಜೊತೆಗೆಲ್ಲ ತಿನ್ಬೋದು, ಚೆನ್ನಾಗಿರುತ್ತೆ. ಇವಾಗ ನಾವು ಇಲ್ಲಿ ಫ್ರೈ ಮಾಡಿರೋ ಮೊಟ್ಟೆನ ಹಾಕ್ತಾಯಿದ್ದೀನಿ ನಾನು. ಈ ಮೊಟ್ಟೆನ ಹಾಕಿಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿದ್ರೆ ಆಯಿತು, ಇದು ಮುಗಿಯುತ್ತೆ. ಮತ್ತು ಈ ಮೊಟ್ಟೆನ ನೀವು ಎಷ್ಟೇ ಜೋರಾಗಿ ತಿರುವಿದ್ರೂ ಇದು ಒಡೆದು ಹೋಗಲ್ಲ, ಯಾಕೆ ಅಂದರೆ ಫ್ರೈ ಆಗಿರುತ್ತಲ್ವ, ಹಾಗಾಗಿ. ಈ ಟೈಮಲ್ಲಿ ಉಪ್ಪೇನಾದರೂ ಬೇಕಿದ್ದರೆ ನೋಡಿಕೊಂಡು ಸೇರಿಸ್ಕೊಳ್ಳಿ. ಇದಕ್ಕೆ ಇವಾಗ ಒಂದು ತಟ್ಟೆನ ಮುಚ್ಚಿಬಿಟ್ಟು ಲೋ ಫ್ಲೇಮಲ್ಲಿ ಒಂದೆರಡು ನಿಮಿಷ ಬೇಯಿಸಿದ್ರೆ ಆಯಿತು. ನೋಡಿದ್ರಲ್ವ, ಇಷ್ಟ ಆದರೆ ಲೈಕ್ ಮಾಡಿ.